ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇನ್ನೇನು ರಾಖಿ ಹಬ್ಬ ಬಂದೇ ಬಿಡ್ತಲ್ವಾ, ನಾವು ರಾಖಿಗಳನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಇವತ್ತು ಒಂದು ವಿಶೇಷ ಬೀಡ್ಸ್ಗಳನ್ನು ಉಪಯೋಗಿಸ್ಕೊಂಡು ರಾಖಿಯನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ರಾಖಿ ಇದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರಾಖಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ red colour hand embroidery thread ಏನಿರುತ್ತೆ ಅದನ್ನು ಉಪಯೋಗಿಸಿದ್ದೀನಿ. ಇಲ್ಲಾಂದರೆ ಉಲ್ಲನ್ ಇದ್ರೂ ಸಹ ಅದನ್ನು ಸಹ ಬಳಸ್ಕೋಬೋದು. ಅಂದರೆ ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ ಏನಾಗುತ್ತೆ ಅಂತ ಅಂದರೆ ನಮಗೆ ಬೀಡ್ಸ್ ಎಲ್ಲ ಒಳಗಡೆ ನೀಟಾಗಿ ಹೋಗೋದಕ್ಕೆ ಆಗುತ್ತೆ. ಇವಾಗ ಫಸ್ಟು ನೋಡಿ, ಈ ರೀತಿಯ ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಈ ರೀತಿಯ ಸ್ವಲ್ಪ ಉದ್ದ ಶೇಪಿನ ಬೀಡ್ಸು. ನೆಕ್ಸ್ಟು ಇದು ನೋಡಿ, ಈ ರೀತಿಯ ಬಟರ್ಫ್ಲೈ ಬೀಡ್ಸ್ ಸಿಗತ್ತೆ. ಇದು ಇವಾಗ ಸ್ವಲ್ಪ ಟ್ರೆಂಡಲ್ಲಿದೆ. ನಂತರ ಹೀಗೆ ರೌಂಡ್ ಶೇಪಿನ ಒಂದು ಬೀಡ್ಸ್ನ ಹಾಕ್ತಾ ಇದ್ದೀನಿ. ಈಗ ಈ ಬಟರ್ಫ್ಲೈ ಬೀಡ್ಸ್ನ ಮತ್ತೊಂದು ತೊಗೊಂಡಿದ್ದೀನಿ. ಇದನ್ನು ನೋಡಿ, ಇವಾಗ ಈ ಉಲ್ಟಾ ಶೇಪಲ್ಲಿ ಹಾಕ್ತಾಯಿದ್ದೀನಿ. ಆವಾಗ ಹೀಗೆ ತಿರುಗಿಸಿ ಹಾಕಿದ್ವಲ್ಲ, ಈಗ ಉಲ್ಟಾ ತಿರುಗಿಸ್ಬಿಟ್ಟು ಹಾಕ್ತಾಯಿದ್ದೀನಿ ಹೀಗೆ. ನಂತರ ಈ ಬೀಡ್ಸು, ನೆಕ್ಸ್ಟು ಹಾಕಿರುವ ಸೂಜಿಯನ್ನು ತೆಗೆದುಬಿಟ್ಟು ಇಲ್ಲೊಂದು ನಾಟನ್ನು ಹಾಕ್ತಾಯಿದ್ದೀನಿ. ಅಂದರೆ ಬೀಡ್ಸ್ ಆ ಕಡೆ ಈ ಕಡೆ ಸರಿಬಾರ್ದು ಅಂತ.
ಎರಡು ಸೈಡು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸುತ್ತೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ. ಈ ಬಟರ್ಫ್ಲೈ ಬೀಡ್ಸು ಗ್ರಾಮ್ ಲೆಕ್ಕದಲ್ಲಿ ಕೊಡ್ತಾರೆ ನಿಮಗೆ. 1 ಗ್ರಾಮ್ಗೆ 10 ರುಪೀಸ್ ಏನೋ ಇರುತ್ತೆ. ಅದು ವೆಯ್ಟ್ ಜಾಸ್ತಿ ಬರೋದ್ರಿಂದ ನಮಗೆ 1 ಗ್ರಾಮ್ ತೊಗೊಂಡ್ರೆ ಅಂದರೆ ಒಂದೇ ಪೀಸ್ ಬರೋ ಚಾನ್ಸಸ್ ಇರುತ್ತೆ. ಒಂದು ಪೀಸು ಅಥವಾ ಎರಡು ಪೀಸ್ ಅಷ್ಟೇ ಬರುತ್ತೆ. ನೀವು ನೋಡ್ಕೊಳ್ಳಿ, ನಿಮಗೆ ಈ ರೀತಿಯ ಗ್ರ್ಯಾಂಡಾದ ರಾಖಿಯನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಇರುತ್ತೆ ನೋಡಿ. ಕೈಗೆ ಹೀಗೆ ಕಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹೀಗೆ ಹೀಗೆ ಕಟ್ಕೊಂಡಾಗ ನಮಗೆ ಯಾವುದೇ ಅಂಗಡಿಯಿಂದ ತಂದ ರಾಖಿಗೂ ಇದು ಸರಿಸಾಟಿ ಅಲ್ಲ ಅನಿಸುತ್ತೆ. ನಾವೇ ಮಾಡಿ ಕಟ್ಟಿರೋ ಖುಷಿನೂ ನಮಗೆ ಇರತ್ತಲ್ವ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.